ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ. ಕಾರಣ, ನಮ್ಮ ಮುತ್ಯಾಲಪೇಟೆ ಬೈಪಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ನಮ್ಮ ಈಶ್ವರನ ದೇವಸ್ಥಾನದಲ್ಲಿ ಶ್ರೀ ಪ್ರತಿ ವರ್ಷದಂತೆ ಇಲ್ಲಿ ಉದ್ಭವ ಲಿಂಗೇಶ್ವರ ಶಿವಪಾರ್ವತಿಯವರ ಒಂದು ಕಲ್ಯಾಣ ವಾರ್ಷಿಕೋತ್ಸವ ಅಂತಕ್ಕಂಥದ್ದು ನಡೆಯುತ್ತೆ. ಅದೇ ವರ್ಷ ಈ ದಿನವೂ ಸಹ ಇಲ್ಲಿನ ಈ ದೇವಸ್ಥಾನದ ಒಂದು ಆಡಳಿತ ಮಂಡಳಿ, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಪೂಜಾರಿಗಳು ಮತ್ತು ಎಲ್ಲ ಸಾರ್ವಜನಿಕರ ಒಂದು ಸಹಕಾರದೊಂದಿಗೆ ಬಹಳ ವಿಶೇಷವಾಗಿ, ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಇವತ್ತು ರಥೋತ್ಸವ ಇದೆ ಮಧ್ಯಾಹ್ನ. ಈ ಕಾರ್ಯಕ್ರಮಕ್ಕೆ ನಾಳೆ ರಥೋತ್ಸವ ಇರುತ್ತೆ. ಹಾಗಾಗಿ ಇವತ್ತು ದೇವರ ಒಂದು ಕಲ್ಯಾಣೋತ್ಸವ ಮತ್ತು ಸುಮಾರು ಒಂದು 2000 ಭಕ್ತಾದಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಊಟದ ವ್ಯವಸ್ಥೆಯನ್ನು ನಮ್ಮ ಸಮಾಜ ಸೇವಕರು, ದಾನಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶಾಂಬಯ್ಯಣ್ಣನವರು ಅವರ ಒಂದು ಮುಖಾಂತರ ನೆರವೇರಿಸ್ತಾ ಇದೆ. ಅವರು ಈ ಕಾರ್ಯಕ್ರಮಕ್ಕೆ ಮಧ್ಯಾಹ್ನ ಬರ್ತಾರೆ. ಸೊ ಹಾಗಾಗಿ ಈ ಒಂದು ಶಿವ ಉದ್ಭವ ಲಿಂಗೇಶ್ವರ ಶಿವಪಾರ್ವತಿಯವರ ಒಂದು ಆಶೀರ್ವಾದ ಸನ್ಮಾನ್ಯ ಸಮಾಜ ಸೇವಕರಾಗಿರ್ತಕ್ಕಂಥ ಶಾಂಬಯ್ಯಣ್ಣ ಮತ್ತು ಅವರ ಕುಟುಂಬದವರು ಹಾಗೂ ದಿವ್ಯಶ್ರೀ ಶ್ರೀನಿವಾಸ ಸ್ವಾಮೀಜಿಗಳ ಒಂದು ಮೇಲೆ ಸದಾ ಇರಲಿ ಅನ್ನುವಂತಹ ಒಂದು ಬೇಡಿಕೆಯನ್ನು ಆ ಶಿವಪಾರ್ವತಿಯಲ್ಲಿ ಕೇಳ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಸನ್ಮಾನ್ಯ SY ಶಾಂಬಯ್ಯಣ್ಣವರು ಈ ಸುಮಾರು ಒಂದು 4 ವರ್ಷಗಳಿಂದ ಮುಳಬಾಗಿಲಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಮಾಜಮುಖಿಯನ್ನ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು 3 ವರ್ಷದಿಂದ ಈ ಒಂದು ದೇವಸ್ಥಾನದಲ್ಲಿ ಕಡೇ ಒಂದು ಸೋಮವಾರಕ್ಕೆ ಆಗಿರ್ಬೋದು ಅಥವಾ ರಥೋತ್ಸವಕ್ಕಾಗಿರ್ಬೋದು, ಅವ್ರದ್ದೇ ಒಂದು ಅನ್ನದಾನ ಕಾರ್ಯಕ್ರಮ ಇದೆ. ಅವರು ಇದನ್ನು ಇದೇ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾರೆ ಮುಂದಿನ ದಿನಗಳಲ್ಲೂ ಸಹ. ಮುಂದಿನ ದಿನಗಳಲ್ಲಿ ನಮ್ಮ ಈ ಶಿವಪಾರ್ವತಿಯ ಒಂದು ಆಶೀರ್ವಾದ ಅವರ ಮೇಲೆ ಇದ್ದು, ಮುಳಬಾಗಿಲು ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಒಂದು ಸೌಭಾಗ್ಯವನ್ನು ಆ ದೇವರು ಅವ್ರ ಮೇಲೆ ದಯಪಾಲಿಸಲಿ ಅನ್ನುವಂತಹ ವಿಶೇಷವಾಗಿರ್ತಕ್ಕಂಥ ಬೇಡಿಕೆಯನ್ನು ದೇವರಲ್ಲಿ ಕೇಳ್ಕೊಳ್ತಾ, ಈ ಮುಳಬಾಗಿಲು ತಾಲೂಕಿನ ಸಮಸ್ತ ಸಾರ್ವಜನಿಕ ಬಂಧುಗಳಿಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ ಮತ್ತು ಕೃಷಿ ಚಟುವಟಿಕೆಗಳಲ್ಲಿ ಲಾಭ ಬರ್ತಕ್ಕಂಥ ಒಂದು ಆಶೀರ್ವಾದ ದೇವರು ಮಾಡಲಿ ಅಂತ ಆ ಶಿವಪಾರ್ವತಿಯಲ್ಲಿ ಕೇಳ್ಕೊಳ್ತಾ, ಸೊ ಮತ್ತೊಮ್ಮೆ ಶಾಂಬಣ್ಣವರಿಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಈ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಜೈ ಶಿವಪಾರ್ವತಿ.
ಏನು ಈ ಉದ್ಭವ ಲಿಂಗೇಶ್ವರ ಶಿವನ ಟೆಂಪಲ್ಗೆ ಪ್ರತಿ ವರ್ಷವೂ ಅವರೇ ಇದು ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಪರಮಾತ್ಮ ಎಲ್ಲರಿಗೂ, ಈ ನಗರದ ಈ ವ್ಯಾಪ್ತಿಯಲ್ಲಿರೋರು ಎಲ್ಲರಿಗೂ ಅಷ್ಟೈಶ್ವರ್ಯವನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು ಸಲಹೆಲಿ ಅಂತ ಶಿವನ್ನ ನಾನು ಬೇಡ್ಕೊಳ್ತೀನಿ.